ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಎಕ್ಸ್ಪರ್ಟ್ಸ್ ಅದನ್ನ ಒಪಿನಿಯನ್ ಕೊಟ್ಟರೆ ಒಳ್ಳೇದು. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಎಕ್ಸ್ಪರ್ಟ್ ಹೇಳ್ಬೇಕು, ಮಾಡೋದಕ್ಕ ಬೇಡ.
ಡಿ.ಕೆ. ಶಿವಕುಮಾರ್ ಹೇಳ್ತಾರೆ, ಸಿದ್ದರಾಮಯ್ಯನವ್ರ ಜೊತೆಗಿರುವಂತವ್ರು ದಿನ ಬೆಳಗ್ಗೆದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಜಪ ಮಾಡ್ತಾರೆ, ಸಿದ್ದರಾಮಯ್ಯನವರು ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ತಾರೆ.
ಈಗ ನೀವು ಕೇಳ್ತಾ ಈಗ ಏನ್ ಹೇಳ್ಬೇಕು ನಾವು? ಈಗ ನೀವು ಕೇಳಿದ್ ಕೇಳ್ತೀನಿ ನಾನು. ನಾವೇನ ಬಂದು ಎಲ್ಲಿ ಹಿಂಗೆ ಹೇಳೇ ಇಲ್ಲ, ಏನ್ ಮಾಡೋದು ನೀವು?
ಅಲ್ಲ, ದುರುಪಯೋಗ ಮಾಡ್ಕೋತಾ ಇದ್ದಾರೆ,
ಈಗ ಸುತ್ತಾಕಿ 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 ಮತ್ತೆ ಅಲ್ಲಿ ತಂದ ಹಚ್ಬಿಡ್ತೀರಿ ನಮಗೆ. ಆವಾಗ ಹೇಳಕ್ ಬಿಡ್ತಾರೆ.
ದುರ್ಬಳಕೆ ಮಾಡ್ಕೋತಾ ಇದ್ದಾರೆ,
ಈಗ ಉಡುಪಿಯಲ್ಲಿ ಅದನ್ನೇ ಕೇಳ್ತಾರ, ಮಂಗಳೂರಲ್ಲಿ ಅದನ್ನೇ ಕೇಳ್ತಾರ, ಪುತ್ತೂರಲ್ಲಿ ಅದನ್ನೇ ಕೇಳ್ತಾರ, ಸುಳ್ಯದಾಗ ಅದನ್ನೇ ಕೇಳಿದ್ರು. ನಾವೇನ್ ಮಾಡೋದು ಈಗ?
ಅಲ್ಲ, ದುರ್ಬಳಕೆ ಆಗ್ತಾ ಇದೆಯಾ ಇಲ್ವಾ?
ನಮಗೂ ಲಿಮಿಟೇಷನ್ ಇದೆ ಪೇಷನ್ಸ್. ಅದನ್ನ ಹೆಂಗಂದ್ರೆ ಹೆಂಗ್ ಹೊಡಿತೀವಿ ಗೊತ್ತಿದೆ ಪೇಷನ್ಸ್. ಸುತ್ತಾಕಿ ಸುತ್ತಾಕಿ ಆ ದಾರಿ ತಂದು ನಮ್ಗೆ ನಿಲ್ಲಿಸಿದಾಗ ಅದೇನೋ ಹೇಳಿದ್ದನ್ನ ಮತ್ತೆ ಹಂಗಾಯ್ತಿ. ಈಗ ನನಗೆ ಸಂಬಂಧಪಟ್ಟ ವಿಷಯ ಅಲ್ಲ, ನೀವು ಯಾರು ಹೇಳಿದ್ರ ಅವ್ರು ಕೇಳ್ಕೊಳ್ಳಿ.
ಗಂಭೀರ ಆರೋಪ ಮಾಡಿದ್ದಾರೆ ಸರ್, ದುರ್ಬಳಕೆ ಮಾಡ್ಕೋತಾ ಇದ್ದಾರೆ, ದುರ್ಬಳಕೆ ಅಂತ ಹೇಳಿ ಪದ ಬಳಸಿದ್ದಾರೆ
ಇಲ್ಲ ಇಲ್ಲ, ಗಂಭೀರ ಮಾಡ್ಲಿ ಸರಳ ಮಾಡ್ಲಿ, ನನಗೆ ಸಂಬಂಧಪಟ್ಟದಲ್ಲಿ ನಾ ಅದಕ್ಕೆ ರಿಯಾಕ್ಟ್ ಮಾಡೋ ಪ್ರಶ್ನೆ ಬರೋದಿಲ್ಲ. ಗಂಭೀರ ಮಾಡ್ಲಿ ಬೇಕಾರೆ ಕೋಲ್ಡ್ ಮಾಡ್ಲಿ ಅದೇನ
ಅಲ್ಲ ಸರ್, ನೀವು ಮೊನ್ನೆ ಸಿದ್ದರಾಮಯ್ಯ ನಮಗೆ ಬೇಕೇ ಬೇಕು ಮುಂದಿನ ಚುನಾವಣೆಗೆ ಅಂತ ಸ್ಟೇಟ್ಮೆಂಟ್ ಅಲ್ಲ, ನೀವು ಆ ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೆ ಅವ್ರು ರಿಯಾಕ್ಷನ್ ಮಾಡಿರೋದು ಸರ್.
ಅದು ಮುಗಿದೋಯ್ತು, ಅದು ಅಲ್ಲಿಗೆ ಮುಗಿದಿಲ್ಲ, ಅದು ಅಲ್ಲಿ ಮುಗೀತದ, ಅದು ಮುಗೀತ ಅಲ್ಲಿಗೆ. ಅವ್ರು ಹೇಳೋದಕ್ಕೆ ನಾ ಮಾಡ್ಲಿಲ್ಲ, ಅವ್ರು ಏನ್ ಹೇಳ್ತಾರೆ ಹೇಳ್ಕೊಳ್ಳಿ, ನಂದು ಹೇಳ್ಬೇಕಾಯ್ತು ಹೇಳಿ ಮುಗಿದೋಯ್ತು. ಈಗ ಮತ್ತೆ ಅದ್ರ ಬಗ್ಗೆ ಮತ್ತೆ ಸುತ್ತಾಕಿ ಸುತ್ತಾಕಿ ಹೇಳೋ ಅವಶ್ಯಕತೆ ಇಲ್ಲ. ಈಗ ನಮ್ಮ ಇಲಾಖೆ ಬಗ್ಗೆ ಬೇರೆ ಇದ್ರೆ ಹೇಳ್ತೀನಿ ಅಷ್ಟೇ. ಇಲ್ಲಿ ಹಾಗೆ ಪೇಮೆಂಟ್ ಮಾಡೋದು ನೂರಾರು ಉದಾಹರಣೆಗಳದಾವ. ಸೊ ನಮ್ಮ ಸರ್ಕಾರ ಬಂದ್ಮೇಲೆ ಆಗಿಲ್ಲ. ಸೊ ಹಿಂದಿನ ನೀವು ದಾಖಲೆ ತೆಗೆದು ನೋಡ್ರೆ ಅವಾಗ ಕೂಡ ಹಿಂಗ ಆಗಿರೋಂಥ ಉದಾಹರಣೆ ಡಿಲೇ ಪೇಮೆಂಟ್ ಆಗಿದ್ದು ಸಾಕಷ್ಟಿದೆ. ಅದು ಸಂಬಳ ಇರ್ಬೋದು, ಗುತ್ತಿಗೆದಾರರ ಪೇಮೆಂಟ್ ಇರ್ಬೋದು, ಬೇರೆ ಏನಾರು ಇರ್ಬೋದು, ಸಾಕಷ್ಟು ಸರಿ ಆಗಿದ್ದ ಉದಾಹರಣೆ ಇದೆ. ಆದ್ರೆ ಕೊಡ್ಲಿಕ್ಕೆ ಬೇಕು, ಸರ್ಕಾರ ಕೊಡ್ತದೆ, ಲೇಟ್ ಆದ್ರೂ ಕೂಡ ಕೊಡ್ಲೇಬೇಕು, ಕೊಡ್ತಾರೆ.
ಸರ್, ಈಗ ಶಿರಾಡಿ ಘಾಟು ಸರ್,
ಡಿ.ಕೆ. ಶಿವಕುಮಾರ್.
ಹೇಳ್ರಿ
ಶಿರಾಡಿ ಘಾಟು ಚಾರ್ಮಾಡಿ ಘಾಟ್ ರಸ್ತೆ ಅಭಿವೃದ್ಧಿ ಎಲ್ಲಿ ಬಂತು ಸರ್? ಟನಲ್
ಬಂದಿದೆ, ನಾಳೆ ಮೀಟಿಂಗ್ ಇದೆ ನ್ಯಾಷನಲ್ ಹೈವೇದವ್ರ ಜೊತೆ. ನಾವು ಜೂನ್ 30ರೊಳಗೆ ಏನೋ ಮುಗಿಸ್ತೇವೆ ಅಂತ ಹೇಳಿದ್ದಾರೆ ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ. ಈಗ ನಾಳೆ ಇನ್ನೊಂದ್ಸಾರಿ ಕೇಳ್ತಿದ್ದಾರೆ ನಾಳೆ.
ಟನಲ್ ಪ್ಲಾನ್ ಸರ್ ಹೇಗೆ ಸರ್?
ಇಲ್ಲ, ಎಕ್ಸಿಸ್ಟಿಂಗ್ ರೋಡ್ ಇದ್ ರೋಡನ್ನೇ ವೈಡ್ನಿಂಗ್ ಮಾಡಿ ಮಾಡೋದು ಅಷ್ಟೇ.
ಅಲ್ಲ, ಟನಲ್ಗೆ ಸರ್ವೆ ಮಾಡಿ
ಟನಲ್ ಅದು ಸಪ್ರೇಟ್ ಇಶ್ಯೂ, ಅದು ಇದು ಅದು ಬೇರೆ, ಅದು ಇನ್ನೂ ಬಂದೇ ಇಲ್ಲ. ಅದು ಬೇರೆ 3 ಕಿಲೋಮೀಟರ್ ಟನಲ್ ಮಾಡೋ ಈ ಚರ್ಚೆ ಅದು ಸಪ್ರೇಟ್ ಆಗಿದೆ. ಮೊದಲು ನಾವು ಇದನ್ನ ವೈಡನ್ ಮಾಡಿ ಕನೆಕ್ಟ್ ಮಾಡಲಿಕ್ಕೆ ಅಷ್ಟು ಮಾತ್ರ ಮಾಡ್ತಾ ಇದ್ದೀವಿ.
ಟನಲ್ ಅಗತ್ಯತೆ ಇದೆಯಾ ಸರ್ ಅಲ್ಲಿ? ಈಗ ಅಲ್ಲಿ ಭಿನ್ನ ಒಪಿನಿಯನ್ ಕೂಡ ಇದೆ.
ಪರಿಸರ ಸೂಕ್ಷ್ಮ ವಲಯ ಮತ್ತು ಪರಿಸರವಾದಿಗಳ ವಿರೋಧ ಎಲ್ಲ ಇದೆ ಸರ್ ಅಲ್ಲಿ.
ಟನಲ್ ಮಾಡೋದ್ರಿಂದ ಏನು ಸಮಸ್ಯೆ ಆಗೋಲ್ಲ, ಟನಲ್ ಪರಿಸರ ಟ್ರೀ ಕಟಿಂಗ್ ಆಗೋಲ್ಲ. ಸೊ ಅಲ್ಲಿ ಏನು ಸಮಸ್ಯೆ ಆಗ್ಲಿಕ್ಕಿಲ್ಲ. ಅದಿನ್ನೂ ಬಂದೇ ಇಲ್ಲ ನಮ್ಮಿಂದ, ಇನ್ನೂ ಪ್ರೊಸೆಸ್ ಆಗ್ಬೇಕದು. ಈಗ ಇದ್ದದನ್ನ ವೈಡ್ನಿಂಗ್ ಮಾಡಿ ಎರಡು ಸಲ ಸ್ಪಷ್ಟೀಕರಣ ಕೊಡೋದು ನಿಮಗೆ ಹೇಳಿದ್ದೀನಿ ನಾನು. ಪದೇ ಪದೇ ಹೇಳೋದ್ರಿಂದ ನಮಗೂ ಜನ ನಮ್ಮನ್ನು ನೋಡ್ತಿರ್ತಾರೆ, ಅಬ್ಸರ್ವೇಷನ್ ಮಾಡ್ತಿರ್ತಾರೆ. ಪದೇ ಪದೇ ಒಂದೇನ ಒಂದು 10 ಸಲ ಹೇಳೋದು ಸರಿಯಲ್ಲ.
ಸರ್, ಒಂದು ಪ್ರಶ್ನೆ, ಇದೆಲ್ಲ ಕನ್ಫ್ಯೂಷನ್ಗಳಿಗೆ ಅಥವಾ ಒಂದಷ್ಟು ಪ್ರಶ್ನೆಗಳಿಗೆ ಯಾವಾಗ ಫುಲ್ ಸ್ಟಾಪ್ ಬೀಳುತ್ತೆ ಅನ್ನೋದು ಒಂದು.
ಯಾರು ಹಿಡಿದಾರ ಅವ್ರನ್ನ ಕೇಳ್ಬೇಕು ನೀವು. ಯಾರು ಅಧಿಕೃತ ಸ್ಥಾನದಲ್ಲಿ ಇದ್ದಾರೆ ಅವ್ರು ಕೇಳೋ ಅವ್ರಿಗೆ ಉತ್ತರ ಕೊಡ್ತಾರೆ. ಈಗ ನಾವು ಕೇಳಿದ್ರೆ ನಾವೇನ್ ಕೊಡೋರು? ಈಗ ನಮ್ಮ ವ್ಯಾಪ್ತಿಗೆ ಇದು ಯಾವ್ದು ಬರೋಲ್ಲ.
ಸಿದ್ದರಾಮಯ್ಯನವ್ರು ಮುಂದುವರೆದ್ರೆ ಎಲ್ಲ ಮುಗಿಯುತ್ತೆ ಸರ್.
ಮತ್ತೆ ಅಲ್ಲಿಗೆ ಬಂದ್ರೆ ನಾವೇನು ಹೇಳಕ್ಕೆ ಆಗೋಲ್ಲ.
ಅಂತ್ಯ ಯಾವಾಗುತ್ತೆ ಸರ್? ಎಲ್ಲ.
ಸಾರಿ ಸಾರಿ, ನಾ ಹಾಗೆಲ್ಲ ಪ್ರತಿ ಸಾರಿ ಹೇಳಲಿಕ್ಕಾಗಲ್ಲ. ನಂದು ಲಿಮಿಟೇಷನ್ ಇದೆ, ನನಗೂ ಇತಿಮಿತಿ ಇದೆ.
ಸರಿ ಸರಿ ಸರ್, ಆಯ್ತು ಸರ್.
ಓಕೆ, ಹೇಳಿ ಮತ್ತೆ.